Hi friends, welcome to Gomi Adige. ಇವತ್ತಿನ ರೆಸಿಪಿ ಕರ್ಬೇವಿನ ಸೊಪ್ಪಿನ ಚಟ್ನಿ. ತುಂಬ ಸೂಪರಾಗಿರುತ್ತೆ. ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕಿದ್ರೂ ಎತ್ತಿ ಸೈಡಲ್ಲಿ ಇಟ್ಬಿಡ್ತಾರೆ. ಈ ಥರ ಚಟ್ನಿ ಮಾಡಿಕೊಡಿ, ತುಂಬ ಬೇಗ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ತುಂಬ ಕಮ್ಮಿನೇ. ಕೊತ್ತಂಬರಿ ಸೊಪ್ಪು ಅರ್ಧ ಕೈ ಹಿಡಿ, ಬೆಳ್ಳುಳ್ಳಿ ಸ್ವಲ್ಪ 4-5 ಎಸಳು, ಸ್ವಲ್ಪ ಕಾಯಿ, ಒಣಮೆಣ್ಸಿನ್ಕಾಯಿ ಮತ್ತು ಹುಣ್ಸೆಹಣ್ಣು ಸ್ವಲ್ಪ. ನೋಡಿ, ಕರ್ಬೇವಿನ ಸೊಪ್ಪು 2 ಕೈ ಹಿಡಿ ಟೈಟಾಗಿ ಹಿಡಿದ್ರೆ 2 ಕೈ ಹಿಡಿ ಬರುತ್ತೆ. ಅದನ್ನು ನಾನು ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಮತ್ತು 2ರಿಂದ 3 ಟೀ ಸ್ಪೂನು ಉದ್ದಿನಬೇಳೆ. ಇದನ್ನಿವಾಗ ಫಸ್ಟು ಉದ್ದಿನಬೇಳೆನ 1 ಟೀ ಸ್ಪೂನು ಎಣ್ಣೆ ಸೇರಿಸ್ಕೊಂಡು ಬಾಣಲಿಗೆ ಚೆನ್ನಾಗಿ ಕೆಂಪಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕೆಂಪಗೆ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಡೈರೆಕ್ಟಾಗಿ ನೀವು ಜಾರ್ಗೆ ಸೇರಿಸ್ಕೊಂಬಿಡಿ, ತುಂಬ ಈಸಿ ಮಾಡೋದು, ಅಷ್ಟೇ ಟೇಸ್ಟಾಗಿರುತ್ತೆ. ಇವಾಗ ಅದೇ ಬಾಣಲಿಗೆ ಒಂದು 10ರಿಂದ 15 ಒಣಮೆಣ್ಸಿನ್ಕಾಯಿ ನಾನು ಸೇರಿಸ್ಕೊಂಡಿದ್ದೀನಿ. ಈ ಕರ್ಬೇವಿನ ಸೊಪ್ಪಲ್ಲಿ ಲೈಟಾಗಿ ಕಸರೆ ಬರುತ್ತೆ. ಆ ಕಸರೆ ಕಾಣಿಸ್ದಿರ ಇರೋದಕ್ಕೆ ಸ್ವಲ್ಪ ಖಾರನೂ ಹುಳಿನೂ, ಸ್ವಲ್ಪ ಉಪ್ಪು ಖಾರ ಹುಳಿ ಈ ಮೂರೂ ಸ್ವಲ್ಪ ಮುಂದೆ ಇಟ್ಟು ನೀವು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇವಾಗ ಅದೇ ಬಾಣಲಿಗೆನೆ 2 ಟೀ ಸ್ಪೂನ್ ಎಣ್ಣೆ ಸೇರಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ತೊಳೆದಿಟ್ಟಿರೋ ಕರ್ಬೇವಿನ ಸೊಪ್ಪು 2 ಕೈ ಹಿಡಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಕೆಂಪಗೇನು ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಬಾಡ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇವಾಗ ಅದಕ್ಕೇ ಒಂದು ಚಿಕ್ಕ ಗೋಲಿ ಸೈಜು ಹುಣಸೆಹಣ್ಣನ್ನು ನಾನು ಸೇರಿಸ್ಕೊತೀನಿ. ಇದರಲ್ಲೇ ಸೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ ಮೆತ್ತಗಾಗುತ್ತೆ, ರುಬ್ಬಕ್ಕೆ ಈಸಿಯಾಗಿರುತ್ತೆ. ಇದೆಲ್ಲ ಆವಾಗ ಕಲ್ಲಲ್ಲಿ ರುಬ್ಕೊಳ್ಳೋರು, ತುಂಬ ಟೇಸ್ಟಾಗಿರೋದು. ಇವಾಗ ಇವತ್ತು ನಾನು ಮಿಕ್ಸಿಲೇ ರುಬ್ತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ನೀವು ಸಿಪ್ಪೆ ಬಿಡಿಸ್ಬಿಟ್ಟು ಹಾಕ್ಕೊಬೋದು, ನಾನು ಹಾಗೆ ಹಾಕಿದ್ದೀನಿ. ಇವಾಗ ಎಲ್ಲನೂ ಜಾರಿಗೆ ಸೇರಿಸ್ಕೊಂಡು ನೀರು ಮಾತ್ರ ನೋಡ್ಕೊಂಡು ಹಾಕ್ಕೊಬೇಕು, ನೀರು ಜಾಸ್ತಿ ಹಾಕ್ಕೊಬಾರ್ದು, ಗಟ್ಟಿ ಇರಬೇಕು ಚಟ್ನಿ. ಇದು ಬಂದ್ಬಿಟ್ಟು ದೋಸೆಗೆ, ಇಡ್ಲಿಗೆ, ಚಪಾತಿಗಂತೂ ಬಿಸಿ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದರಲ್ಲೇ ಸ್ವಲ್ಪ ಕಲ್ಲುಪ್ಪು ಸೇರಿಸ್ಬಿಟ್ಟು ರುಬ್ಕೊಳ್ಳೋಣ.
ನೋಡಿ ಇವಾಗ ಎಷ್ಟು ಚೆನ್ನಾಗಿ ನೈಸಾಗಿ ಆಗೋಯ್ತು. ನೀರು ಮಾತ್ರ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ರುಬ್ಕೊಳ್ಳಿ. ಆದಷ್ಟು ಇದನ್ನು ಚಿಕ್ಕ ಜಾರಲ್ಲಿ ರುಬ್ಕೊಳ್ಳಿ, ಅದು ಸ್ವಲ್ಪ ಚೆನ್ನಾಗಿ ನೈಸ್ ಆಗುತ್ತೆ. ಸೂಪರಾಗಿರೋ ಕರ್ಬೇವಿನ ಸೊಪ್ಪು ಚಟ್ನಿ ಸೂಪರಾಗಿ ರೆಡಿ ಆಗೋಯ್ತು. ಇದು ಚಪಾತಿ ಜೊತೆಗೆ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ನೀವು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ.